ಫ್ರೆಂಡ್ಸ್, ಬೇಳೆ ಇಟ್ಟಿದ್ದೀನಿ. ನನ್ನ ಮಗನಿಗೂ ನಮ್ಮ ಮನೆಯವರು ಅವರಿಬ್ಬರು ಉಪವಾಸ ಇಲ್ಲ, ನಾನು ಮಗಳು ಉಪವಾಸ ಇದ್ದೀವಿ. ಹಾಗಾಗಿ ದಾಲ್ ಮತ್ತು ಚಪಾತಿ ಮಾಡೋಣ ಅಂತ ಹೇಳಿ ಇವಾಗ ಬೇಳೆ ಹಾಕಿದ್ದೀನಿ. ಇಲ್ಲಿ ಹಾಲು ಕಾಸ್ಲಿಕ್ಕೆ ಇಟ್ಟಿದ್ದೀನಿ. ಇದೊಂದು 2 ವಿಜಲ್ ಆದರೆ ಸಾಕು. ಹಾಗೆ ಇವಾಗ ನಾವು ಏನಾದರೂ ಫ್ರೂಟ್ಸ್ ತಿನ್ನೋಣ ಅಂತ ಕಲ್ಲಂಗಡಿ ಹಣ್ಣು, ಸೇಬು, ಚಿಕ್ಕು, ಬಾಳೆಹಣ್ಣು, ದ್ರಾಕ್ಷಿ ಇದ್ದಾವೆ. ಸ್ವಲ್ಪ ಹಾಲು ಕುಡಿಯೋಣ ಅಂತ ಹಾಲು ಕುಡ್ದಾದ್ಮೇಲೆ ಕಲ್ಲಂಗಡಿ ಹಣ್ಣು ಹೆಚ್ಚು ಕೊಡ್ತಾಳೆ ನನ್ನ ಮಗಳು, ತಿಂತೀನಿ. ನೋಡಿ, ತುಂಬ ಚೆನ್ನಾಗಿದೆ. ಸೊ ದಾಲ್ 2 ವಿಷಲ್ ಆಯಿತು. ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಈರುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಉಪವಾಸದ ದಿನ, ಸೊ ಇಬ್ಬರು ಉಪವಾಸ, ಇಬ್ಬರು ಊಟ ಮಾಡ್ತಾರೆ. ಸೊ ಇವತ್ತು ರೈಸ್ ಏನು ಮಾಡೋಕ್ಕೆ ಹೋಗಿಲ್ಲ ನಾನು, ರೈಸ್ ಬೇಡ ಅಂತ ಹೇಳಿ. ಯಾಕಂದರೆ ಸೊ ಬೇಡ, ಶಿವರಾತ್ರಿ ಅಲ್ಲ, ಅದಕ್ಕೆ ಮಗ ಮತ್ತು ನಮ್ಮ ಮನೆಯವರು ಕೂಡ ಚಪಾತಿ ದಾಲ್ ತಿಂದರೆ ಸಾಕು ಅಂತ ಹೇಳಿ ದಾಲ್ ಮಾಡ್ತಾಯಿದ್ದೆ. ಸೊ ಅದು ಮಾಡೋದು ಬೇಡ, ಏನಾದರೂ ಫ್ರೂಟ್ಸ್ ಏನಾದರೂ ತಿನ್ಕೊಂಬಿಡ್ತಾರಾ ಅಂದ್ಕೊಂಡೆ. ಬಟ್ ಅವರಿಗೆ ಇರೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ಚಪಾತಿ ಆದರೂ ಮಾಡಿಬಿಡು ಅಂತ. ಏನ್ರಿ ನೀವು, ನಾವು ಉಪವಾಸ ಇದ್ದೀವಿ, ಅಡುಗೆ ಮಾಡಬೇಕಾ ಅಂತ ಹೇಳಿ ನಾನು ಸರಿ ಆಯಿತು ಅಂತ ಹೇಳಿ ನಾನು ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ದಾಲ್ ಫ್ರೈ ಚಪಾತಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ತುಂಬ ಕೆಲಸ ಇತ್ತು, ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ದುಮ್ ತೆಗೆಯೋದಿತ್ತು, ಆ ಕೆಲಸ ಮಾಡಿಕೊಂಡೆ. ಈ ದಾಲು ತುಂಬ ಟೇಸ್ಟಾಗಿರುತ್ತೆ. ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಹಾಗೆ ಟೊಮೊಟೊ ಹಣ್ಣು ಹೆಚ್ಕೊಂಡು ಹಾಕಿದ್ದೀನಿ ದೊಡ್ಡ ಪ್ರಮಾಣದಲ್ಲಿ. ಅದರಲ್ಲೂ ಪಾತ್ರೆ ಇತ್ತು ಸ್ವಲ್ಪ, ಬೆಳಗ್ಗೆಯಿಂದನೂ ಇತ್ತು, ತೊಳ್ಕೊಂಡಿರಲಿಲ್ಲ. ಹಾಗೆ ಇವಾಗ ಅಡುಗೆ ಮಾಡಿದ್ದು ಎರಡೂ ಕಡೆ ಮ್ಯಾನೇಜ್ ಮಾಡಬೇಕು, ಎಲ್ಲ ಕಡೆ ಮ್ಯಾನೇಜ್ ಮಾಡಬೇಕು. ನಿನ್ನೆ ವಿಡಿಯೋದಲ್ಲಿ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಅಮ್ಮವ್ರ ಜೊತೆಗೆ ಹೋಗಿ ಬಂದಿದ್ದೆ. ಸೊ ನಿನ್ನೆನೇ ಅಪ್ಲೋಡ್ ಮಾಡಿದ್ದೆ. ಅದರ ನೆಕ್ಸ್ಟು ನನಗೆ ಉಪವಾಸ ಇದ್ದರೂ ಇಷ್ಟೆಲ್ಲ ಕೆಲಸ, ಮನೆ ಕೆಲಸ ಅಂದಮೇಲೆ ಸೊ ಎಲ್ಲ ಇದ್ದೇ ಇರುತ್ತೆ. ಉಪವಾಸ ಅಂದ ತಕ್ಷಣ ಮನೆಯಲ್ಲಿ ಅಡುಗೆನೇ ಇಲ್ಲ, ಏನೂ ಇಲ್ಲ ಅಂತ ಅಂದ್ಕೊಳ್ಳೋಂಗಿಲ್ಲ. ಸೊ ಎಲ್ಲರೂ ಉಪವಾಸ ಮಾಡಿದ್ರೆ ಓಕೆ, ಬಟ್ ಮನೆಯಲ್ಲಿ ಸೊ ಗಂಡಸರು ಹೊರಗಡೆ ಹೋಗೋರು, ಸೊ ಅವರಿಗೆ ಹೊಟ್ಟೆ ತುಂಬ ಊಟ ಇದ್ದರೆ ಚೆಂದ. ಸೊ ಹಾಗಾಗಿ ಅಡುಗೆ ಮಾಡಿಕೊಂಡು ಕೆಲಸ ಕೂಡ ಮಾಡ್ತಾಯಿದ್ದೆ ಬೆಳಗ್ಗೆಯಿಂದ ಸಂಜೆ ತನಕ. ಸಂಜೆ ಆದಮೇಲೆ ಸ್ವಲ್ಪ ಲೋ ಆದೆ. ಆಮೇಲೆ ಮತ್ತೆ ಇವ್ರು ಬಂದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದಿದ್ರು. ಸರಿ ಆಯಿತು ಅಂತ ಹೇಳಿ ನನ್ನ ಮೂಡು ಅವಾಗಲೇ ಉಪವಾಸ ಇದ್ನಲ್ಲ ಬೆಳಗ್ಗೆಯಿಂದ, ಹಣ್ಣು ಅಂತೀವಿ ತಿನ್ನಲಿಕ್ಕೂ ಆಗೋದಿಲ್ಲ ಜಾಸ್ತಿ. ಹಾಗೆ ಮತ್ತೆ ಬೆಳಗ್ಗೆ ಹೋಗಿ ಬಂದಿದ್ದೀನಿ, ಸಂಜೆ ಹೋಗೋದೋ ಬೇಡವೋ ಅಂದ್ಕೊಂಡು ಆ ಮೂಡಲ್ಲಿ ಇದ್ದೆ. ಮತ್ತು ನಮ್ಮ ಮನೆಯವರು ಪ್ರತಿ ವರ್ಷ ಹೋಗ್ತೀವಿ, ಹೋಗಿ ಬರೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಮತ್ತೆ ಬೇಗ ನೋಡಿ ದಾಲೆಲ್ಲ ಮಾಡಿದೆ. ಹಾಗೆ ಕಲ್ಲಂಗಡಿ ಹಣ್ಣು ತಿನ್ನೋಕ್ಕೆ ಆಗಿರಲಿಲ್ಲ ನನಗೆ ಮಧ್ಯಾಹ್ನ, ಸ್ವಲ್ಪ ಹೆಚ್ಚಿಕೊಟ್ಲು ನನ್ನ ಮಗಳು. ಸರಿ ಆಯಿತು ಅಂತ ಹೇಳಿ ಕಲ್ಲಂಗಡಿ ಹಣ್ಣು ತಿಂದ್ಕೊಂಡು ದೇವಸ್ಥಾನಕ್ಕೆ ರೆಡಿ ಆದೆ. ಸೊ ಬರಲ್ಲ ಅಂದೆ, ಬೆಳಗ್ಗೆ ಹೋಗಿ ಬಂದಿದ್ದೀನಿ ಅಂತ ಹೇಳಿ ಮತ್ತೆ ಮನಸ್ಸು ಇದು ಆಗಿಲ್ಲ, ಹೋದೆ. ಅವರು ಹರಿಹರೇಶ್ವರ ದೇವಸ್ಥಾನ ಬೆಳಗ್ಗೆ ಅವ್ರು ಬಂದಿರಲಿಲ್ಲ. ಸೊ ಹಾಗಾಗಿ ಅವರು ಕೂಡ ದರ್ಶನ ಮಾಡಲಿ ಅಂತಲೇ ಹೇಳಿ ಬಂದ್ವಿ. ಬೆಳಗ್ಗೆ ಆ್ಯಕ್ಚುಲಿ ಅಷ್ಟು ರಶ್ ಇದ್ದಿಲ್ಲ, ಇವಾಗಂತೂ ಫುಲ್ಲು ರಶ್ಶು, ಗಾಡಿ ಎಲ್ಲ ಪಾಸ್ ಆಗಲಿಕ್ಕೆ ಕಷ್ಟ ಆಗ್ತಿತ್ತು. ನೋಡಿ, ಎಲ್ಲ ಕಡೆ ದೇವಸ್ಥಾನದಲ್ಲೂ ಭಜನೆ ಅದು ಇದು ಪೂಜೆ ಎಲ್ಲ ಮಾಡ್ತಾಯಿದ್ರು. ಸೊ ತುಂಬಾ ಖುಷಿ ಆಯಿತು ನನಗೆ. ಸಂಜೆನೂ ಮತ್ತೆ ಮೂಡು ಒಂಥರ ಆಗಿತ್ತು, ಸರಿ ಮಾಡ್ಕೊಂಡು ಮತ್ತೆ ಇವ್ರ ಜೊತೆಗೆ ಬಂದೆ. ಹೊರಗಡೆ ಬಂದ ತಕ್ಷಣ ಮತ್ತೆ ಚೆನ್ನಾಗಿ ಖುಷಿ ಅನ್ನಿಸ್ತು. ನೋಡಿ, ಹರಿಹರೇಶ್ವರ ದೇವಸ್ಥಾನ ಬೆಳಗ್ಗೆ ಅಷ್ಟು ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಬಟ್ ಕಾಣಲ್ಲಲ್ಲ, ವಿಪರೀತ ಜನ, ಫುಲ್ಲು ರಶ್ಶು. ಅಲ್ಲಿ ನಮ್ಮ ಅಣ್ಣ ಮತ್ತು ಅತ್ತಿಗೆನೂ ಕೂಡ ಸಿಕ್ಕಿದ್ರು. ಅವರು ಕೂಡ ಬೆಳಗ್ಗೆ ಬಂದಿರಲಿಲ್ಲ ಅಂತೆ, ಅವರು ಸಿಕ್ಕಿದ್ರು. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕಾಣ್ತಾ ಇತ್ತು ದೇವಸ್ಥಾನಕ್ಕೆ. ಹಾಗೆ ಜನ ಅಂತೂ ಫುಲ್ಲು ಜನ. ಹಾಗೆ ಇಲ್ಲಿ ಫುಲ್ಲು ಕ್ಯೂ ಇತ್ತು. ಇನ್ನೇನು ನಮ್ಮ ಮನೆಯವರು ದರ್ಶನ ಮಾಡ್ತಾರೋ ಇಲ್ವೋ, ಅಷ್ಟು ಜನ ಅಂದರೆ ಜನ ನಿಂತ್ಕೊಂಡಿದ್ರು ಕ್ಯೂವಲ್ಲಿ. ಮತ್ತು ಹಿಂದ್ಗಡೆಯಿಂದ ಹೋಗಿ ಬೇಗ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ಪುಳಿಯೋಗರೆ ಅವಲಕ್ಕಿ ಕೊಡ್ತಾಯಿದ್ರು. ಸೊ ತುಂಬ ಜನ ತೊಗೊಂಡು ತಿಂತಾಯಿದ್ರು. ಅದರಲ್ಲಿ ನಾನು ಮತ್ತು ನಮ್ಮ ಅತ್ತಿಗೆ ತಿಂದಿಲ್ಲ. ಅಂದರೆ ನಾವು ಫ್ರೂಟ್ಸು ಅಷ್ಟೇ ತಿಂತೀವಲ್ಲ, ಬೇಡ ಅಂತ ಹೇಳಿ ನಮ್ಮ ಅತ್ತಿಗೆ ಅಣ್ಣಂಗೆ ತೊಗೊಂಡು ಇಟ್ಕೊಂಡಿದ್ದಾರೆ. ಇವರು ಕೂಡ ತಿಂತಾಯಿದ್ರು. ಸರಿ, ಇವ್ರು ತಿನ್ಕೊಳ್ಳಿ ಅಂತ ಹೇಳಿ ನಿಂತ್ಕೊಂಡಿದ್ವಿ. ಆಮೇಲೆ ನೋಡಿ, ನನಗಂತೂ ಫುಲ್ಲು ಖುಷಿ ಖುಷಿ ಈ ಥರ ಅಲಂಕಾರ ದೇವಸ್ಥಾನ ಜನ ಜಾತ್ರೆ ನೋಡಿ. ನನ್ನ ಮಗಳು ಅಂತಿದ್ಲು, ಯಾಕೆ ಹಬ್ಬದ ದಿನವೇ ವಿಶೇಷವಾಗಿ ಮಾಡಬೇಕು, ಪ್ರತಿದಿನ ದೇವಸ್ಥಾನಕ್ಕೆ ಹೋಗಬೇಕು, ಪ್ರತಿದಿನ ವಿಶೇಷವಾದ ದಿನವಾಗಿರಬೇಕು ಅಂತ ಹೇಳ್ತಾ ಇದ್ಲು. ಹಾಗಲ್ಲ, ಅದು ಡೈಲಿ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಅದಕ್ಕೆ ಅಂತ ಒಂದು ಸೀಮಿತ ದಿನ ಇರುತ್ತೆ, ಹಾಗಾಗಿ ಮಾಡ್ತಾರೆ, ಆಚರಿಸ್ತಾರೆ ಅಂತ ಹೇಳಿದೆ. ಆಮೇಲೆ ಹರಮಠಕ್ಕೆ ಇಲ್ಲೂ ಕೂಡ ಬಂದ್ವಿ. ಇಲ್ಲೂ ಕೂಡ ಶಿವನ ದೇವಸ್ಥಾನ ಇದೆ. ಸೊ ಇದು ಸೇರಿ 4ನೇ ವರ್ಷ ನಾವು ಹರಮಠಕ್ಕೆ ಬರ್ತಾ ಇರೋದು. ಅಂದರೆ ಶಿವರಾತ್ರಿ ದಿನ ಪ್ರತಿ ವರ್ಷವೂ ಬರ್ತೀವಿ. ಸೊ ಸಮಾಧಾನನೇ ಆಗಿಲ್ಲ, ಮತ್ತೆ ಬರೋದೋ ಬೇಡವೋ ಅಂದ್ಕೊಂಡು ಬಂದ್ವಿ. ಇಲ್ಲಿ ಬಂದು ತುಂಬಾ ಲೇಟಾಗಿತ್ತು. ನಾವು ಹರಮಠಕ್ಕೆ ಬಂದಾಗ ಫುಲ್ಲು ಲೇಟಾಗಿ ಬಂದ್ವಿ. ಸೊ ಈ ಬರ್ತಾಯಿದ್ರು, ಅವಾಗೂ ಕೂಡ ಜನ ಬರ್ತಾಯಿದ್ರು. ಜಾಗರಣೆ ಎಲ್ಲ ಎಲ್ಲ ಕಡೆ ಜನ ಸಂಗುಳಿ ಇತ್ತು. ಇಲ್ಲೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಗಡೆ ನೋಡಿ ಎಷ್ಟು ಕತ್ತಲು ಆಗಿದೆ. ಹಾಗೆ ಇಲ್ಲಿ ಪ್ರಸಾದನೂ ಕೂಡ ಇರುತ್ತೆ. ಅವಲಕ್ಕಿ, ಉಪ್ಪಿಟ್ಟು ಮಾಡಿರ್ತಾರೆ. ಸೊ ಇವರು ತಿಂದರು ಇಲ್ಲಿ ಉಪ್ಪಿಟ್ಟು. ನೋಡಿ, ಹೊರಗಡೆ ಇನ್ನೂ ಬೆಳಕಿದ್ದಂಗೆ ನಾವು ಇಲ್ಲಿ ವೀಡಿಯೋ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲೂ ಕೂಡ ನಮ್ಮ ಮನೆಯವರು ಸ್ವಲ್ಪ ಉಪ್ಪಿಟ್ಟು ತಿನ್ಕೊಂಡ್ರು, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಸರಿ, ತಿನ್ಕೊಂಡು ಮತ್ತೆ ಮನೆಗೆ ಹೊರಡ್ವಿ. So okay friends, bye bye, next ವಿಡಿಯೋದಲ್ಲಿ ಸಿಗ್ತೀನಿ.